ಊರ್ ಕಟ್ಟದ ಹೊಲ ನೋಡಿದ್ ಬೀಳ್ಬದೈತಿ, ಬಂದ್ ಕೆಲಸ ಮಾಡಾಕ್ ಬಿಟ್ಟು ಊರ ಅಡ್ಯಾಡಕ್ ಹೋಗಾನ.
ಏ ಏನ್ ಹುಡುಗಿ ಬಿಟ್ರಪ್ಪ ನನಗೆ ಎರಡು ಮಕ್ಳು. ಹಾ, ಎಲ್ಲಾರು ಹುಟ್ಟಿಸ್ತಾರ ಮಕ್ಳ ಹುಟ್ಟಿಸ್ತಾರ, ನಾನೇ ಎರಡು ಮಕ್ಳ ಹುಟ್ಟಿಸ್ಬಿಟ್ಟೆ. ಏನ್ ಮಕ್ಳು, ಒಬ್ಬರ ನನ್ನ ಮಾತು ಕೇಳ್ತಾರ? ಸಾಲ್ ಸ್ಟಾರ್ಟ್ ಆಗೈತಿ ಹೋಗ್ಲಿ ಗೊತ್ತು ಸಾಲಿಗೆ ಅಂದ್ರ ಒಬ್ರು ಹೋಗಿ ತಗೊಂಡಿಲ್ಲ. ಆಕೆಗೆ ಹೇಳಿದ ಬುಗುಣಿಗೆ ಒಂದ ಸಾಕಲಿ ನನ್ನ ಮಗ ಅಂತ ಹೇಳಿ, ಹೆಣ್ಮಗಳ ಬೇಕು ಹೆಣ್ಮಗಳು ಬೇಕಂತ ಹೇಳಿ ಇನ್ನೊಂದು ಬಿಟ್ಕೊಂಡ್ಬಿಟ್ಲೆ, ಅದಕ್ಕೆ ಗಂಡು ಮಗನ ಹುಟ್ಬಿಡ್ತಪ್ಪ ನನಗೆ. ಅವು ಏನು ಎರಡು ಹುಟ್ಟೆ ಹುಟ್ಟೆವು ಮಕ್ಕಳು ನೋಡ, ಊರು ಮಿಕ್ಕಿದ ಮಕ್ಕಳು ನೋಡಪ್ಪ ಅವು ಏನು ಮಕ್ಕಳು ಮರೆ ಅವು ನೋಡ. ಊರಾಗ ಅಡ್ಡಾಡೋಕೆ ಅಷ್ಟು ನೋಡು. ಹಾ, ನಿನ್ನ ಮಗ ಅದನ್ನ ಮಾಡ್ಯಾನ, ನಿನ್ನ ಮಗ ಇದನ್ನ ಮಾಡ್ಯಾನ. ಅವ್ರ ಪಿರದ ತೀರ್ಸಿ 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 ನನಗಂತೂ ಸಾಕು ಸಾಕಾಗೈತೆ ನೋಡು. ಅಲ್ಲಪ್ಪ ಮನ್ಯಾಗ ಇದೆ ನೋಡೋಣ. ಗೌರಿ, ಏ ಗೌರಿ, ಗೌರಿ, ಏ ಕಾತಿ ಗೌರಿ, ಒಳಗೆ ಏನ್ ಮಾಡಕತ್ತಿ? ಗೌರಿ, ಗೌರಿ, ನೋಡ, ಮನೆ ನೋಡಿದ್ರೆ ಬಿಗ ಆಕೈತಿ, ನಾನ್ ನೋಡಿದ್ರ ಗೌರಿ ಗೌರಿ ಅಂತ ಬರೆಯಕತ್ಬಿಟ್ಟನೆ. ಓ, ಎಲ್ಲಿ ಹೋಗೈತರ ಇದ್ರ ಅವನದು ಹೊಲಕ್ಕೆ ಎಲ್ಲಿ ಹೋಗೈತೆ ಅಂತ ತಡಿಯಪ್ಪ. ಗೌರಿ, ಅವನಾಡ ಒಟ್ಟು ನೋಡಿದ್ರೆ ಹಸತಿ ಯಾಕೆ ನೋಡಿದ್ರೆ ಹೊಲ್ದಾಗ ಕೂತಾಳ ನಾ ಹೋಗಿ. ಹಾಡ ನಮಗೆ ಏನು ಕಡಿ ಅಂತ ಹೋದ ಮರೆ ಗಂಟು ಬಿದ್ಬಿಟ್ಟತಲ್ಲ ಅದು. ಅವನ ಹಾಡ. ಗೌರಿ, ಗೌರಿ
ಬಂತವ ಮುದ್ಗೋಬಿದ ಊರೆಲ್ಲ ಅಡ್ಯಾಡ್ ಬಂದು ಒಟ್ಟ ಹಸ್ತತನ ಇಲ್ಲಿ ಬಂದತನ ಈಗ. ಏನ್ರಿ?
ಏ ಏನ್ ಮಾಡಕತ್ತಿ?
ಹೊಲ್ದಾಗ ಬೀಳ್ ಬಿದ್ದೈತ್ರಿ, ಕಸ ಕೀಳಾಕಂತಿದ್ರಿ. ನೀವೇನ್ ಊರ್ ಅಡ್ಯಾಡಕ್ ಹೋಗಿರಿ ಅಲ್ಲಿ?
ಈಕೆ ಬೇಕಲ್ಲಿ ಅಲ್ಲಿ
ನೀವೇನ್ರಿ ಊರೆಲ್ಲ ಅಡ್ಯಾಡಕ್ ಹೋಗಿರಿ? ನಾವೇ ಮನ್ಯಾಗ ಮಕ್ಳು ಕೆಲಸ ಮಾಡ್ಬೇಕ್ರಿ.
ಎಲ್ಲಿ ಹೋಗ್ಯಾರ ಅವ್ರ?
ಈಗ ಇಲ್ಲೇ ಇದ್ರಿ, ಉಣ್ಣಾಕ್ ಹೋಗಾನ ಮನೆ ಹೋದ್ರಿ.
ಚಾವಿ ಯಾರ ಕಡೆ ಕೊಟ್ಟಿ?
ಅವ್ರ ತಕೊಂಡ್ ಹೋಗ್ಯಾರ್ರಿ.
ಅಲ್ಲಿ ಸಾಲಿ ಸ್ಟಾರ್ಟ್ ಆತು, ಮಕ್ಕಳನ್ನ ಸಾಲಿ ಹೋಗಾರಂತ ನಾನು ಹೇಳಿ ಸಾಲಿ ಕಳ್ಸಂತ ಹೇಳಿ ಹೋದ್ರ ಸಾಲಿ ಕಳ್ಸಿಲ್ಲ ಅಲ್ಲಿ.
ಶಾಲಿಗ್ ಹೋಗ್ರಿ ಮಕ್ಕಳ ಅಂದೆ, ಎಂತ್ರ ಶಾಲಿ ಹೋಗ್ತಾವ್ರಂತ್ರಿ.
ಏನಂತ ಮಕ್ಕಳೈತೆ, ಒಂದರ ನಮ್ಮ ಮಾತು ಕೇಳ್ತಾವೇನ? ಹಾ, ಅಲ್ಲ, ಒಂದ್ ಇತ್ತಾಗ ಹೇಳಿದ್ರೆ ಒಂದ್ ಇತ್ತಾಗ ಹೇಳ್ತೈತಿ ಅಂತ ಮಕ್ಕಳು ಎತ್ ನಿಂತ್ಕೊಂಡ್ಬಿಟ್ಟಿ. ಬಾ ನೀನು ಅಂತ ಕೇದಿ ಅವ್ರ ಜೊತೆ ಸೇರ್ಕೊಂಡ್ ನೀನು ಹಂಗ ಕುಣಿತಿದ್ದಿ. ಏ ನನ್ನ ಮಕ್ಳು ಒಳ್ಳೆಯರು, ನನ್ನ ಮಕ್ಳು ಒಳ್ಳೆಯರು, ಅವ್ರು ಹೊಡಿಬೇಡ ಹೊಡಿಬೇಡ ಅಂತ ನೀ ಮಾಡಕತ್ತಿದ್ದೆ. ಅದನ್ನೇ ಮಾಡ್ಕೊಂಬಿಟ್ರೆ ಹೇಳಿ ದೊಡ್ಡದು ಮಾಡ್ಕೊಂಬಿಟ್ರೆ ನೋಡಿ ಈಗ. ಏನಾಯ್ತು, ಊರಾಗಲ್ಲ ಜನ ಭಯಕತ್ತಾರ, ಏನಪ್ಪ ನಾಗಪ್ಪನ ಮಕ್ಕಳು ಇಂತಾರ ಅಂತಂದು. ಹಾ, ಒಬ್ಬ ನೋಡಿದ್ರ ಒಂದ್ ಪರಿಸ್ಥಿತಿ ತರ್ತಾನ, ಇನ್ನೊಬ್ಬ ನೋಡೋದು ಇನ್ನೊಂದ್ ಪರಿಸ್ಥಿತಿ ತರ್ತಾನ.
ತಮ್ಮ ಈ ಕಡೆಯಲ್ಲಿ ನನಗಂತ್ರ ಅನ್ನ ಪಣ್ಣ ತಿಂದಿ ಸತ್ ಮನೆಗೆ ತಕೊಂಡ್ ನೋಡ. ನ್ಯಾಯದ ತಮ್ಮ, ನಾವು ಹೊಡ್ಕೊಂಡಿಲ್ಲ, ನನಗೆ ಹಾಕ್ಬೇಕು ತಮ್ಮ. ಯಾ ತಮ್ಮ, ಆಗಲ್ಲ, ಕೊಡ್ಬೇಕು ಆಗಲ್ಲ ತಮ್ಮ. ಏ, ನಾ ಹೊಡ್ಕೊಂಡ್ ನೋಡಿ ಮನೆಗೆ. ಏ, ಹುಡುಗ. ಏ, ಯಾಕಲೆ? ಏ, ಯಾಕೆ ಹುಡುಗ? ಯಾಕಲೆ? ಆಡ್ತಮ್ಮ ಅಂದ್ರು ಒಂದು ಮತ್ತೆ. ಆಡುವ. ಏ.
ಪಾತಿನ ಅಂತ ನೋಡ ಒಡ್ ಮಗ ಸಿಗ್ರಿ.
ನೋಡ ಆಳೆ ಬಿಡುವ.
ಅತ್ತ ಕೊನೆಗೂ ಸುಳ ಮಗನ
ಆಳೆ ನಾನು ಹೊಡ್ಕೊಂಡಿಲ್ಲ.
ಅಡಿ
ಎದ್ದು ಬಾ.
ಅಲ್ಲಿ ಗೆರಿ ಏ ಯಾವ್ದ್ರ
ಏನ ಬಾಯ್ ಸಲೆ.
ಆಡ ಹಾ ಆತ್ ತಗರ ತಗರ್ರಿ.
ಏ ಹೊಡ್ತೀನಿ. ಏ ಕೊಡೋದಿಲ್ಲ ಕೊಡೋದಿಲ್ಲ.
ಏ ತಮ್ಮ ಗೋಲಿನ ಹಾ ನಡೀರಿ ಅಂಕಲ್ ಮನೆ ತಗೋಬೇಕು
ನಡಿ, ಕೊಡೋದಿಲ್ಲ. ನಾವು ಹುಚ್ಚ ಮಗ ಗೋಲಿ ಎಷ್ಟು ಲಾಭ ನೋಡ. ರೊಕ್ಕ ತಗ.
ಯಾವ ತಳೆ ಅಪ್ಪ ಹೇಳ್ತಾನಂತ. ಯಾಕಲ್ಲ
ಮತ್ತೆ ಅಪ್ಪನ ಅಪ್ಪಗತ್ತ ನೋಡೋಣ.
ಈ ಬಾಪ ನಿನ್ನ ಯಾವ ಹುಡ್ಕಂದಲ್ಲ.
ಅವ ಅಲ್ಲಪ್ಪ.
ಈಗ ಐತಲ್ಲ. ಏ ಕುಳಿ ನಿನ್ ತಗತನ ನೋಡ.
ಒಳ್ಳೆ ನೋಡ.
ಅಣ್ಣ ಈ ಗುಲ್ಲು ಗೊತ್ತಮ್ಮ ನಿನ್ ತಕೈತದ ಬೇಗ ಬೇಗ ಕೊಟ್ಟೆ
ಇವತ್ತು ಅಪ್ಪ ಹೊಡಿತಾನೆ.
ಮತ್ತೆ ಅಲ್ಲೇ ಹುಡ್ಕೊಂಡ್ ಹೋಗ. ಮನೆ ಹೋಗ್ರಿ ಹುಡ್ಕೊಂಬ ನೀನು.
ಹುಡ್ಕೊಂಬರಂಬ ಏ ನಾ ಅಪ್ಪಗತ್ತ ನೋಡ್ರಿ, ನಾನು ನೀನ ಕಳ್ದಿ ಅಂತಾನೆ.
ಆಗಲ್ ನಡಿ. ನಡಿ ಹೇಳೋಗ. ನಾನು ಏನೋ ಕತಿ ಅಂತ ನೋಡು. ನಡಿ ಬಾ, ಎಲ್ಲೈತಿ? ಒಟ್ ನನ್ ಕೈಯಾಗ ಮುಚ್ಚಿ ಮಗನ.
ಏ ಹೊಡಿ ಬಂದ್ ನೋಡಿ.
ಏ ಮತ್ತೆ ಮುಚ್ಚಿ ಹಂಗ
ಇಲ್ಲ ನೋಡ, ಗುರಿ ಕಟ್ತೆ.
ಮುಡುಕ್ ಮಾಡಿ ಹುಡುಕ.
ಹ್ಮ್.
ಏ ಹುಡುಕಲೇ ಅಂತ ಏ
ಏ
ಅವ್ನು ಅಡ ನನಗೆ ನೋಡಿರಿಲ್ಲ ಹೊಟ್ಟೆ ಸಿಕ್ಕತ್ತ. ಏ ಎಲ್ ಬೇಕಾರ ಅವ್ರ ಏನ ಮರ್ಯ, ಈಗ ನೋಡಿದ್ರ ಹಿಂಗ, ಆ ಮಕ್ಳು ನೋಡಿದ್ರ ಹಂಗ. ತೂ ಅವ್ನು ಅಡ ನನಗೆ ಬಲೇ ಮಕ್ಳು ಹುಡುಗಿ ಅಂದ್ರಪ್ಪ. ಏ ಎಲ್ಲಿ ಹೋಗ್ಯಾರ ಅವ್ರೆ?
ಎಲ್ಲ ಗೊತ್ತಲ್ಲ.
ಆ ಬಲೆ ಕಟ್ಟಿದ್ರಪ್ಪ ಇವು ಯಾಕಿನ ನನಗೆ. ನಾಟ ಮಾತಾಡಂದ್ರ ನಾಟ ಮಾತಾಡಕ್ ಬರಲ್ಲ ಅದಕ್ಕ. ಏನು ನಾಟ ಮಾತಾಡಕ ಬರಲ್ಲ ಅದಕ್ಕ ಅಂತ ಎಂತ ನಾ ಕಟ್ಟಿಗೆನ್ ನಾನು. ಏ ಬಾರೆ ಬಾರೆ, ಏನೇ ಈ ಏನೈತೆ ನಾಟ ಮಾತಾಡಕ ಬರಕ್ ಬರ್ತಲ್ಲಿ. ಬಾ ಬಾ, ಮಾತಾಡಲಿಲ್ಲ ಎಂತ ಕಟ್ಟಿಯಂದು ನಾನು ಜೀವನ ಮಾಡಕತ್ತೇನೆ. ಮೊದಲ ನಮ್ಮ ಅವ್ವ ನಮ್ಮ ಅಪ್ಪರು ನೋಡಿಬೇಕು, ಇಂತಕಿ ಕಟ್ಟಿ ಕುತ್ಕೊಂಡ್ಬಿಟ್ರ ಅವ್ರು. ಬಾ ಬಾ ಬಾ, ನೀನು ಏನಾಗ್ಬೇಕಂತೇಳಿ, ಇಲ್ಲ ಕೆಪ್ಪ್ಯಾರ ಆಗ್ಬೇಕತ್ತ, ಇಲ್ಲ ಮೂಗ್ಯಾರ ಆಗ್ಬೇಕತ್ತ. ಹಂಗದಿ ನೋಡ, ನಿನ್ನ ಮುಸುಳಿ ನೋಡಿದ್ರ ಯಾರು ಮದುವೆ ಆಕತ್ರೆ? ಹೋಗಿ ಅಂತಂದ್ರ ನಾ ಮದುವೆ ಆದ್ ನಿನ್ನ. ಬಲೆ ಏನ್ ಸಿಕ್ಕತ್ ಬಾ ಬಾರ ಬಾರ ಬಾರ. ಲೇ ಪವ್ಯ, ಪವ್ಯ, ನಂದಿ, ಲೇ ನಂದಿ, ಏ ಅಳಕತ್ತಪ್ಪ, ಇಲ್ಲಿ ಅಳಕತ್ತಪ್ಪ. ಲೇ ಯಾಕೆ ಏನ್ ಮಾಡಕತ್ರಿ? ಲೇ ಯಾಕೆ ಅಳಕತ್ರಿ? ಹಾ ಯಾಕೆ ಅಳಕತ್ರಿ?
ಲೇ ಯಾ ಲೇ ಹೊಡೆದಲ್ಲ ನಾನು, ಹೊಡೆದ್ರೆ ಮಾತ್ರ ನಾವು ನೋಡು ಎಲ್ಲನ ಮರ್ಸ್ತಾವ.
ಹೊಡಿಬ್ಯಾಡ್ರಿ, ಹೊಡಿಬ್ಯಾಡ್ರಿ.
ಯಾಕೆ ಅಳಕತ್ರಿ ಹೇಳು? ಲೇ ಬೆಳಗಿನ ಮನೆ ಬಿಟ್ರಿ, ಹಾ ಹೌದಾ? ಇಲ್ಲಿ ನೋಡಿದ್ರ ಹೊಟ್ಟಿ ಕೂಳಿಲ್ಲ, ಹಾ ಬೇಗ ಟೈಮ್ ಅಂತ ಇಲ್ಲಿ ಕುಂತೀರಿ. ಸರಿ ಬೇಗ ತರ್ಲಿ.
ಇಲ್ಲ, ಬೇಕಾಗತ್ತೆ
ಲೇ ಏನ್ ಹೇಳಕತ್ತೀರಿ ಲೇ?
ಬೇಕಾಗತ್ತೆ.
ಏ ಹೊಟ್ಟಿಗೆ ಏನ್ ತಿಂತೀರಿ ಲೇ? ಬೇಗ ಕೊಡ್ರಿ, ಬೇಗ ಹೊಡ ಕೊಡ್ರಿ, ಬೇಗ ಹೊಡ ಕೊಡ್ರಿ. ಬರ್ರಿ ಹೊಡೆಯಲ್ಲ, ಬರ್ಲಿ ಬರ್ಲಿ ಇಲ್ಲಿ ಬರ್ರಿ, ಹೊಡೆಯಲ್ಲ ಬರ್ಲಿ. ಕರೆ ಹೇಳ್ರಿ, ಬೇಗ ಹೇಳ್ರಿ.
ಕಳ್ದೈತಿ.
ಲೇ ಎಲ್ಲಿ ಕಳೆದ್ರಿ ಲೇ? ಏನ್ ಮಾಡಕ್ ಹೋಗ್ ಕಳೆದ್ರಿ ಲೇ? ಹೇಳಲ್ಲ ಏನೈತಿ? ಎಲ್ಲಿಟ್ರಿ ಹೇಳ್ರಿ.
ಕರ್ಯಾಗ ಕಳ್ದೈತಿಪ್ಪ. ತಂಪಾಗೈತರ.
ಬರ್ಲಿ ಮನೆ ಬರ್ಲಿ ಮನೆ ಬರ್ಲಿ ಮನೆ ಬರ್ಲಿ ಮನೆ ಬರ್ಲಿ. ಊರ್ನ ನೀನು ಏನ್ ಮಾಡಿ ಹೇಳ? ಬೆಳಗ್ಗೆ ಹೇಳೋಗಿದ್ದಿಲ್ಲ ನೀನು ನಾನು ಸಾಲಿ ಕಳ್ಸು ಸಾಲಿ ಕಳ್ಸು ಅಂತ ಹೇಳಿದ್ರ ಮನೆ ಇಟ್ಕೊಂಡು ಇದು ಮಾಡಕತ್ತಿ ನೀನು. ಏನದಿ ಮೂಕಿ ಅಂತ ಏಂತಿ? ಏ ಮುಸುಳಿ ನೋಡ, ಮುಸುಳಿನ ಊಟ ಹೋಗಲ್ಲ ನೋಡ, ನಿದ್ರೆ ಕೂತ್ಕೊಂಡು ಉಂಡ್ರ ಊಟ ಹೋಗಲ್ಲ ನೋಡ, ಹಂಗಾಯ್ತು ನೋಡಿ ನಿನ್ನ ಮುಸುಳಿ. ಏನ್ ಮುಸುಳಿ ಮುಸುಳಿ ಮದ್ದರಿ ಆತು ನೀನ. ಏ ಬರ್ಲಿ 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 ಬರ್ಲಿ, ನಡಿ ನಡಿ, ಬರ್ಲಿ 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 ಬರ್ಲಿ, ಮನೆ ಬರ್ಲಿ, ಒಂದು ಐದು ಬರ್ಲಿ ಬರ್ಲಿ, ಮನೆ ಬರ್ಲಿ, ಮನೆ ಬರ್ಲಿ, ಐದು ಬರ್ಲಿ.
ಬಿಡ್ರಿ.
ಸಾಲಿ ಕಳ್ಸಂತ ಹೇಳ್ತಿಲ್ಲ ಅವ್ರನ್ನ ಬೆಳಗ್ಗೆ ನನಗೆ.
ಅವ್ರು ಹೋಗ್ಲಿಲ್ಲ ಅಂದ್ರೆ ನಾವೇನ್ ಮಾಡ್ಬೇಕ್ರಿ?
ಏನೇ ಸಾಲಿ ಕಳ್ಸಂತ ಹೇಳಿ ನೋಡ ಅವ್ರನ್ನ. ಬರ್ಲಿ ಬರ್ಲಿ
ಇವ್ರು ಮಾಡ್ಯಾರ ಹಂಗ ಅದಾರ, ಶಾಲಿ ಹೋಗಾರ ಮನೆ ತಿರುಗ್ತಾರ.
ಬರ್ಲಿ ಬರ್ಲಿ ಬರ್ಲಿ. ನೀನ್ ನಿನ್ ತಗೋಬೇಕ, ನಿನಗೆ ಮೊದ್ಲು ಕೆರ ತಗೋಬೇಕ. ನಿನಗೆ ಕೆರ ತಗಂದ್ರ ಅವ್ರಿಗೆ ಬುದ್ಧಿ ಬರತ್ತಿ.
ಅಪ್ಪಾರ ಹಂಗಿರ್ತಾರ, ಮಕ್ಳು ಹಂಗ ಇರ್ತಾರ.
ನಾ ನೀನು ನಂತರ ಲಂಗಾಗೈತೆ ಬಾ ನನ್ನ ಬಳೆ. ಬರ್ಲಿ ಬರ್ಲಿ ಬರ್ಲಿ, ನೋಡ್ರಿ ಬೇಗ ಬೇಗ ನೋಡ್ರಿ ನೋಡ್ರಿ ಮನೆ ಬೇಗ ಅಂತ. ಈಗ ಹೆಂಗ್ ಹೆಂಗ್ ಹೋಗೋದ್ ನಾವು ಒಳಗ? ನೀನು 700 ರೂಪಾಯಿ ಕೊಟ್ಟು ಬೇಗ ತಂದಾನೆ, ಇದನ್ನ ಹೆಂಗ್ ಬಡಿಬೇಕ್ರಲ್ಲಿ ನಾನು? ಲೇ ಬಡಿ ಬಡಲೇ, 700 ರೂಪಾಯಿ ಕೊಟ್ಟು ನಿನ್ ಬೇಗ ತಂದ ನಾನು. ಬಡಿ ಬಡಲಿ ಬೇಗನ. ಬೇಗ ಯಾವಾರ ಓಡರ್ ನಿಮ್ಮ ಕೆರನದ ಅಂತಾನೆ ನಾನು ಹೋಗಿ ಬೇಗ ಮಾಡ್ರೆ ಕರ್ಕೊಂಡ್ ಬರ್ತಾನೆ. ಹಾ ಬೇಗ ಮಾಡ್ರೆ ಕರ್ಕೊಂಬಂದು ತೆಗಿಸ್ತಾನೇನ? ಮನೆ ಮುಟ್ಟಿದ್ರೆ ನೋಡಿ ನಿಮ್ಮನ್ನ. ನಾಳೆದ್ದ ನೀವು ಮನೆಗೆ ಇರಂಗಿಲ್ಲ, ನಾಳೆದ್ದ ಯಾವಂದ್ರ ಮನೆಗಿದ್ದ ಸಾಲಿ ಹೋಗ್ಬೇಕ. ಹಾ
ನಾಳೆ ಒಂದಿವ್ಸ, ನಾಳೆ ಯಾವ ಹುಡ್ರು ಬರಲ್ಲ, ನಾಳೆ ಹತ್ರ
ಹೇಳ್ತಾನೆ ಈ ಮೊದ್ಲ ಬೇಗ ಬೇಗ ರೆಡಿ ಮಾಡ್ರೆ ಕರ್ಕೊಂಬರ್ತಾನೆ ಹೋಗಿ. ಏನ್ರಿ ಎಂತ ಮಕ್ಕಳ್ರಿ ಥೋ, ನಿಮ್ಮ ಹುಟ್ಲಿದ್ರ ಹಾಕತ್ತಿಲ್ಲಲ್ರಿ ಇದು ಲೋಕ ಅಂತಂದ್ರಲ್ರಿ ಏನ್ ಮರಯ್ಯ.
ಬಂದ್ ಹೊಡಿತಾನ. ನಾನು ನಮ್ಮ ಅಮ್ಮರ ಮನೆಗೆ ಹೋಗ್ಕವಿ.
ನಾವ್ ಅಂಬಾರ ಮನೆ ಬ್ಯಾಡಿರ್ಲೆ, ನಿಮ್ಮ ಅಪ್ಪ ಇರ್ಲೆ,
ಏ ಅಪ್ಪ ಹೊಡಿಬೇಕ್ರಿ, ಹಂಗ ಇದೀನಿ ನೀನು.
ಇರ್ಲೆ, ಬರ್ಲಿ ಹೇಳ್ತಾನೆ, ಬರ್ಲೆ.
ಅಕ್ಕ ಅಷ್ಟ್ ಮಾಡಬೇಡ, ಬರ್ರಿ. ಪಾ ಸಾಕಾಯ್ತ. ಗಂಡನೂ ಹಂಗಾದನ, ಮಕ್ಳು ಹಂಗಾದಾರ. ಮನೆ ಹೆಣ್ಮಕ್ಳು ಇದ್ರ ಚಂದ ನೋಡು. ಭಾರಿ ಮುತ್ತಿನಂತ ಇರ್ತೈತ್ ಹೆಣ್ಮಕ್ಳು ಇದ್ರ ಮನಿ. ಗಂಡ್ ಮಕ್ಳು ಅದಾರ ನೋಡ, ಮಕ್ಕಳು ಹಂಗದಾವು, ಗಂಡನು ಹಂಗಾದಾನ.
ನಾಗೇನ್ ಮಕ್ಳು ಏನ್ ಮಕ್ಳು ಯಪ್ಪ, ಅಯ್ಯಪ್ಪ, ಬಲ್ವಾದ ಮಕ್ಳು ಬಿಡಲಿ ಅವ್ರು. ನಾಗೇನ್ ಮನಿ ಎಲ್ಲೈತೆ ತಡಿಪ, ಹೋಗೋಣ. ನಾಗೆ ನಾಗೆ ನಾಗೆಲೇ ನಿನ್ ಗಂಡವ.
ಮನಿ ನನ್ನ ಮಕ್ಳು ಮನಿ ಚಾವಿ ಕಳ್ದದ್ರ ಬಿಗ ರಿಪೇರಿ ಮಾಡೋಣ ಕರ್ಕೊಂಬರಕ್ ಹೋಗ್ಯಾರಪ್ಪ.
ಮಾಡ್ರಿ ಹೇಳುವ, ನನ್ನ ಅಂಗಡಿ ತಾಲ್ ಬಂದು ಪಣ ತಕೊಂಡ್ ಹೋಗ್ಯಾರ. ನಿನ್ ಮಕ್ಳು ಎಂತ ಮಕ್ಳು ಹುಟ್ಟಿಸ್ಬಿಟ್ಟೆವ ನೀನು. ನಾ ಈ ಗಾಡಿ ರಿಪೇರಿ ಮಾಡ್ಬೇಕು, ಅವ ಕಾಯಕ ಕೂತಾನವ ಮಲ್ಲಪ್ಪ. ಈಗ ಏನ್ ಮಾಡ್ಬೇಕು ಕೇಳ ನಾನು. ಯಾವ ಪಣ ತಗೊಂತ ಮಾಡ್ಬೇಕು ಬಲ್ ತಡಿ ನಿನ್ ಮಕ್ಳು ಅವ್ರು ಮಕ್ಳು ಬರೋ ಮಟ್ಟ ನೀ ಇಲ್ಲೇ ಕುಂತ ನೋಡುವ ಇನ್ನು. ನಾಗೆ.
ಪಾ ಹೊಲ್ದಾಗ ನನ್ ಸ್ವಲ್ಪ ಕೆಲಸ ಐತಿ, ಹೋಕನಿ.
ಹೋಗವ, ನಿನ್ ಗಂಡ ನಾಗೆ ಅವ ಪವ್ಯ ನಂದಿ ಬರ್ಲಿ.
ರಾಣೆ ಬಂದ್ರೆ ತುಂಬ ಹುಡುಕಿದ್ರೆ ಚಾವಿ ರಿಪೇರಿ ಮಾಡಿ ಸಿಗ್ಬಾರ್ದ. ಹ್ಞೂ, ಎಲ್ಲಿ ಹೋಗ್ಯಾರ ಮಾರ? ನೋಡ, ತಿರುಗಿ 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 ನಾನು ಕಾಲನ್ ಚಪ್ಪಲ ಸವದೋದು ನೋಡು. ನೋಡ, ನಂದು ಈಗ ಚಾವಿ ಹೆಂಗ್ ಮಾಡ್ಬೇಕು ಅನ್ನೋದು ತಿಳಿದಂಗ ಆತು. ಅದನ್ನ ನೋಡ್ರೆ 200 ರೂಪಾಯಿ ಕೊಟ್ಟು ಚಾವಿ ತಂದಾನಿ. ಥೂ, ಯಾಕೆ ಕಾಸಿ ಮಾಡ ದೂರ ಬಂದಿದೆ?
ಬಾರ್ಪ, ಹಂಗ ಬಂದಿ ಬಾ, ಕೂತ ಬಾ ಇಲ್ಲಿ.
ಯಾಕ?
ನಿನ್ ಮಕ್ಳು ಏನ್ ಮಾಡ್ರಿ ಅಂದಿ?
ನನ್ನ ಮಕ್ಳು ಏನ್ ಮಾಡ್ರ ಮರಿ?
ಮಲ್ಲಪ್ಪಂದ ಗಾಡಿ ಸರಿ ಮಾಡತ್ತಿದ್ದೆ.
ಹಾ.
ಎಲ್ಲಿಗೆ ಹೊಂಟದಂತವ ಅವ್ರ ಅವ್ವನ್ ಕರ್ಕೊಂಡ್ ಮದ್ವಿಗೆ.
ಹ್ಮ್.
ಅವ ಏನಾತಂದ್ರ ನನ್ನ ಹೊಲ ಇದ್ನೇನ ಕರ್ಕೊಂಬಂದು ಬಾಳ್ ಬಲ್ಲಿ ನಿನ್ ಪುಣ್ಯ ಬರ್ತೈತಿ, ಗಾಡಿ ಸರಿ ಮಾಡ ಅಂದ.
ಹ್ಮ್. ಹ್ಮ್.
ಅದಕ್ಕೆ ಹೋದೆ.
ಹ್ಮ್.
ಇವ್ರು ಹಚ್ಚಿ ಮಕ್ಳು ಏನ್ ಮಾಡ್ಯಾರ ಅಂದ್ರ ಸರಿ ಮಾಡತ್ತಾನೆ, ಸರಿ ಮಾಡಿ ನೀರ್ ಕುಡಿಯಕ್ ಹೋಗೇನಿ.
ಹ್ಮ್. ಹ್ಮ್.
ನೀರ್ ಕುಡಿಯಕ್ ಹೋಗಿ ಅವಾಗ ಹೋದಾಗ ಪಾನ ತಕ್ಕಂದಾರ.
ಏ, ಸುಳ್ಳೆ ಬೇಡ ಮರೆಯ, ಏನು ಕಾಸಿ ಮಾಡ ನೀನ?
ಈ ಅಲ್ಲಿ ಏನೈತಿ, ನಾ ಹೆಂಗ್ ಸುಳ್ಳು ಹೇಳ್ತೀನಿ?
ಏ ಮರೇನೆ, ಸುಳ್ಳೆ ಬೇಡಪ್ಪ, ನನಗಂತ ಯಾಕಂದ್ರೆ ನಂಬಕೆ ಆಗವಲ್ದು.
ಆ ನಿನ್ ಮಕ್ಳು ಬಾ ಬಲೆ ಹೊಡಿಸ್ಬಿಟ್ಟಪ್ಪ ನಿನ್ ಪವ್ಯ ನಂದಿ ಅವ್ರನ್ನ.
ಏ, ಕರೆ ಹೇಳ ಕಸಿಮಣ್ಣ.
ಆ ಕರಿಯಾಗ ನಮ್ಮರ್ಯಾ ಆಗ ಅವನ ಆಟ.
ಆಯ್ತು ಆಯ್ತು ಕಸಿಮಣ್ಣ, ನಿನ್ ನನ್ನ ಮಕ್ಳ ಏನಾರ ಪನ ತಕಂದ್ರ ಅಂದ್ರ ಕೊಡಿಸ್ತಾನ ಮರಿ. ಅದಕ್ಕ ನೀ ಏನ್ ದೊಡ್ಡದ್ ಮಾಡಕ್ ಹೋಗ್ಬೇಡ. ನೀನು ಸುಮ್ಮನೆ ಅವ್ರನ್ನ ಸಿಕ್ಕರ ಒಡೆದ ಗಿಡದೆ ಮಾಡಕ್ ಹೋಗ್ಬೇಡ ಮರಿ. ನಮ್ಮ ಮಕ್ಳು ಹುಟ್ಕೊಂಡವು.
ನನ್ನ ಮಕ್ಳು ಅನ್ನೋ ತಿಳ್ಕೊಂತಾನೆ ಅವ್ರನ್ನ.
ಇರ್ಲಿ ಕಸಿಮಣ್ಣ.
ಈಗ ಮಲ್ಲಪ್ಪಗೆ ಅನ್ನೋದು ಹೇಳು, ನಾ ಸರಿ ಮಾಡ್ಕೊಂತಾನೆ.
ಹ್ಮ್.
ಮಲ್ಲಪ್ಪಗೆ ಹೇಳ, ಪಾನ ಅಲ್ಲಿ ಹುಡುಕ್ತಾನೆ ನೋಡಿ ಸರಿ ಮಾಡ್ತಾನೆ.
ಹ್ಮ್. ಹ್ಮ್. ಹ್ಮ್.
ಅದನ್ನ ಹೇಳಕ್ ಬಂದಿದ್ದೆ ಪಾ, ನಿನ್ ಮಕ್ಳು ಬಲೆ ಹುಡ್ಸ್ಬಿಟ್ಟೆಪ್ಪ ಅವ್ರನ್ನ.
ಹ್ಮ್. ಇರ್ಲಿ ಇರ್ಲಿ, ಮತ್ತೀಗ ಅವ್ರ ಮಕ್ಳು ಮಾಡ್ಯಾರಂದ್ರ ಮತ್ ಮಕ್ಳು ಮಾಡಿ ತೆಪ್ಪಿ ಕೊಡಿಸ್ಬೇಕಪ್ಪ. ಅವು ಏನ್ ನೋಡಿ, ಈಗ ಮನೆ ಚವಿನ ಕಳ್ದೋಗ್ಯಾವು.
ಹ್ಮ್.
ಮನೆ ನೋಡ, ಬೆಳಗಿನದ ಊಟ ಇಲ್ಲ.
ಹಗ್ಗ ನೀನು. ಹ್ಮ್.
ರಡ ಅದು ನನ್ನ ನೆಂತ್ ಮುಂಡಿ ಎಲ್ಲಿ ಇತ್ತಲ್ಲ, ಇಲ್ಲ ಕುಂತಲ್ಲ, ಎಲ್ಲಿ ಹೋತದ?
ಹ್ಮ್. ಹೊಲಕ್ಕ ಕಳೆ ತೆಗಿಯಕ ಹೋಗನೆ ಅಂದ್ ಹೋದಪ್ಪ ಈಗ.
ಏ, ಅದು ಏನು ಇಲ್ಲಿ ಮುಂಡಿ ಅದು ಅಂತ ಮುಂಡಿ ಕಟ್ಟಿ ಬಂದ್ ಕಸಿ ನನ್ನ ಜೀವನ ಅನ್ನೋದು ಏನಾಗೈತೆ, ಹಾಳಾಗೈತೆ.
ಹ್ಮ್.
ಏನ್ ನಾಟಕ ಮಾತಾಡಕ್ ಬರದಿಲ್ಲ ಅದಕ್ಕ, ಮಾತ ಬರಲ್ಲ ಅದಕ್ಕ.
ಹ್ಮ್.
ಅಂತ ಏಂತಿ ನಮ್ಮವ್ವ ನಮ್ಮಪ್ಪ ಕಟ್ಬಿಟ್ರೆ ನಂದ ಜೀವನ ಹೇಳಂಗಿಲ್ಲ ಕಸಿಮಣ್ಣ, ಹೋಗೈತಿ.
ಹ್ಮ್. ಹ್ಮ್.
ಅವ ಮಕ್ಕಳನ್ನ ಹಂಗನ, ಏಂತಿನ ಹಂಗನ.
ಅಲ್ಲಪ್ಪ, ಈಗ ಬಿಡ.
ಹ್ಮ್.
ಯಾವ ಉಂಡ್ರಲ್ಲ ಅಂತೀನಿ.
ಹ್ಮ್.
ಈಗ ನಮ್ಮ ಮನೆಗೆ ಹೋಗಿ ಉಂಡು ಬರೋಣ.
ಹ್ಮ್.
ಉಂಡು ಬರೋಣ ಬಾ ಈಗ. ಮತ್ತೆ ಆಕಿ ಕಳೆ ತೆಗಿಯತಾನ ಅಂತಾನ.
ಹ್ಮ್.
ಅವ್ನು ಏನ್ರ ಹೇಳ್ತಾನೆ, ಉಂಡು ಬರೋಣ ಅಂತ ಬಾ ಈಗ ಹೋಗೋಣ ಅಲ್ಲಿ.
ಹ್ಮ್. ಆಯ್ತು, ನನಗೆ ಕಸಿಮಣ್ಣ ಅಲ್ಲೇ ಕೊಡಿಸ್ತಾನೆ ನಿನಗೆ, ಕೊಡಿಸ್ತಾನೆ ಬರೀ.
ಹ್ಮ್.
ಇನ್ನೊಮ್ಮಿಂದ ಹಂಗ ಮಾಡ್ಬೇಡ ಅಂತ ಹೇಳ್ತಾನೆ ಮಕ್ಕಳಿಗೆ.
ಹಾಂ, ಬಾ, ಉಂಡ್ ಬಂತೀನಿ ಬಾ, ನಮ್ಮ ಮನ್ಯಾಗ ಹೇಳ್ತಾನೆ ಆಕಿಗೆ.
ಬಾ.